ತಯಾರದು ಇಡೀ ಬಿಜಾಪುರ್ನಾಗ ಎಲ್ಲರೂ ಕೋಟ್ಯಾಂತರ ಜನರು ನಾವು ಮೊಹಮ್ಮದ್ ಪೈಗಂಬರ್ ಹೆಸರ ಮ್ಯಾಗ ಜೀವ ಕೊಡ್ತೀವಿ. ನೀನು ಏನಾದರ ಇಟ್ಟು ದಿವಸ ಎಲ್ಲರಿಗೂ ಬೈದ್ರೆ ಸುಮ್ಮ ಕೂತೀವಿ. ಮೊಹಮ್ಮದ್ ಪೈಗಂಬರ್ ಹೆಸರು ತಗೊಳ್ಳೋ ಟೈಮ್ನಾಗ 10 ಸಲ ವಿಚಾರ ಮಾಡಿ ತಗೋ. ಎಲ್ಲರೇ ನಾ MLA ಇದ್ರೆ MLA ಏನು ಕಿತ್ಕೊಳ್ಳೋಕೆ ಆಗೋದಿಲ್ಲ ನಿನ್ಗೆ. ಕರ್ನಾಟಕ ತುಂಬ ನೀನು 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 ನಿಮ್ಮ ಸಮಾಜಕ್ಕೆ ಬೈತಿ, ನಿಮ್ಮ ಸ್ವಾಮಿಗಳಿಗೆ ಬೈತಿ, ನಿಮ್ಮ ಮಠಾಮತೀಶ್ವರಿಗೆ ಬೈತಿ, ನೀ ಎಲ್ಲರೂ ಬೈಲಾಕತ್ತಿದ್ದಿ. ನಾವು ಎಲ್ಲರೂ ಸುಮ್ಮನೆ ಇದ್ದೀವಿ. ಯಾಕಂದ್ರೆ ಬಿಜಾಪುರ ಶಾಂತಿ ಇರಲಿ, ಯಾವುದೇ ರೀತಿಯಿಂದ ಯಾವ ಥರದ ಯಾರು ನಮ್ಮ ಹಿಂದೂ ಬಾಳಿ ನಮ್ಮ ಹಿಂದೂ ಮಂದಿ ಮತ್ತು ಮುಸಲ್ಮಾನ್ ಮಂದಿ ಭೇದ ಭಾವ ಎಂದೂ ಬಂದಿಲ್ಲ ಇಲ್ಲಿ ಬಿಜಾಪುರ್ನಾಗ, ಯಾವತ್ತೂ ಜಗಳ ಆಗಿಲ್ಲ. ನೀನು ಏನಾರು ಜಗಳ ಮಾಡ್ಬೇಕಂತ ಭಾಳಷ್ಟು ಪ್ರಯತ್ನ ಮಾಡ್ದಿ, ನಾವು ಯಾರೂ ಅದಕ್ಕೆ ಒಪ್ಕೊಳ್ಳಿಲ್ಲ, ಎಲ್ಲರೂ ಸಹಮತದಿಂದದು. ಈಗ ನಮ್ಮ ಸೀಮಿ ಪಾರಾಗ್ತಾ ಇದೆ. ನೀನು ಮೊಹಮ್ಮದ್ ಪೈಗಂಬರ್ ಮ್ಯಾಗ ಚಾಲೂ ಮಾಡಿದೆ ಅಂದ್ರೆ ನಿನ್ನ ಮನಿತನ ಬರ್ಬೇಕಾಕೈತಿ, ಎಚ್ಚರಿಕೆ. ಇನ್ನು ನೀವು ಎಲ್ಲರಿಗೂ ಬೈದಾಗ ನಾವು ಸುಮ್ಮ ಕೂತಿದ್ದೀವಿ. ಯಾರು ಬೇಕಾದರೂ ಇದ್ರು, ಟಿಪ್ಪು ಸುಲ್ತಾನ್ ಬೈದಿ, ಔರಂಗಜೇಬ್ ಬೈದಿ, ಅವ್ರು ರಾಜ ಆದಾರ ಇರಲಿ ಅಂತ ಸಿತ್ತು. ಆದರೆ ಮೊಹಮ್ಮದ್ ಪೈಗಂಬರ್ ರಾಜ ಇಲ್ಲ, ಇಡೀ ಜಗತ್ತಿಗೆ ಎಲ್ಲ ಮುಸಲ್ಮಾನರಿಗೆ ಅವ್ರ ಜೀವಕ್ಕಿಂತ ಹೆಚ್ಚದ. ಅವರು ಜಗತ್ತು ಗುರು ಅದಾರ, ಶಾಂತಿ ದೂತ್ ಅದಾರ, ಪೀಸ್ ಅದಾರ. ಅವ್ರ ಬಗ್ಗೆ ನೀ ಏನಾದರೂ ತಪ್ಪಿ ಮಾತಾಡಕತ್ತೆ ಅಂದ್ರೆ ನಿನ್ನ ಮನೆಯಲ್ಲೈತಿ, ನೀ ಎಲ್ಲಿರ್ತಿ ಅನ್ನೋದು ವಿಚಾರ ಮಾಡ್ಕೊ. ಆದ್ದರಿಂದ ನಾವು ಎಲ್ಲ ಸಮಾಜದ ಮುಖಂಡರಲ್ಲಿ ವಿನಂತಿ ಮಾಡ್ತೀವಿ. ಯಾಕಂದ್ರೆ ನೀ ಇಂಥ ಕೆಲಸ ಮಾಡಿ ಹತ್ತೈತಿ, ನಿನ್ನ ಪಾರ್ಟಿಯವರು ಉಚ್ಚಾಟನೆ ಮಾಡ್ಯಾರ. ನಿಮ್ಮ ಪಾರ್ಟಿಯವರು ಉಚ್ಚಾಟನೆ ಮಾಡ್ಬೇಕಾದ್ರೆ ಸುಮ್ಮನೆ ಮಾಡಿಲ್ಲ. ಯಾಕೆ ಮಾಡ್ಯಾರ? ಇದೇ ಥರ ನೀ ಎಲ್ಲರಿಗೂ ಮಾಡಾಕತ್ತೈತಿ ಉಚ್ಚಾಟನೆ ಮಾಡ್ಯಾರ. ಆಮೇಲೆ ಆ ಇಲೆಕ್ಷನ್ದು ಹೇಳ್ತಾ ಇದ್ದೀವಿ, ವಿಜುಗೌಡ್ರು ಹೇಳಿದ ಮಾತೇನು ತಪ್ಪಿಲ್ಲ. ಇಟ್ಟು ಹೋಗಿ ಡೂಪ್ಲಿಕೇಟ್ ಮಾಡ್ಯಾರ ನಿಮ್ಮ ಪಾರ್ಟಿಯವ್ರು ಹೇಳ್ಯಾರ, ಉಮೇಶ್ ವಂದಾಲ್ ಅವ್ರು ಹೇಳ್ಯಾರ, ರವಿ ಬಗಲಿ ಅವ್ರು ಹೇಳ್ಯಾರ. ಡೂಪ್ಲಿಕೇಟ್ ವೋಟ್ ಮಾಡಿ ಆರಿಸಿ ಬಂದವ ನೀನು, ನಿನಗೇನು ಗೊತ್ತು ಅದ್ರ ಬಗ್ಗೆ? ನಿನ್ನ ತಾಕತ್ತಿದ್ದಾರೆ ತೆಗಿಯ ಡೂಪ್ಲಿಕೇಟ್ ಓಟ, ಬಾ ಆರಿಸಿ ನೋಡುನು. ನಿಜವಾಗಲೂ ಆರಿಸಿ ಬರ್ಬೇಕಾದ್ರೆ ಡೂಪ್ಲಿಕೇಟ್ ತೆಗಿ, ಇಲ್ಕಂದ್ರೆ ಹೋಗಿ ಚಿಂಚಲಿಗೆ ನಿಂದರ್ ಇಲೆಕ್ಷನ್ ಗೊತ್ತಾಕೈತೆ ನಿನ್ಗೆ. ಆದ್ದರಿಂದ ಈ ಸಲ ನಾವು ಸುಮ್ಮ ಕೂತೀವಿ ಅಂದ್ರೆ ನೀನು ಇದು ಮಾಡ್ಕೋಬೇಡ. ಒಂದು ವೇಳೆ ಇನ್ನೂ ಒಮ್ಮೆ ನಿನ್ನ ಬಾಯಾಗ ನೀ ಮೊಹಮ್ಮದ್ ಪೈಗಂಬರ್ ಹೆಸರು ನಿನ್ನ ಬಾಯಿಗೆ ಬರುವಂಗಿಲ್ಲ, ಇದು ಲಾಸ್ಟ್ ನಿನ್ಗ.
ಲಾಸ್ಟ್ ವಾರ್ನಿಂಗ್.
ಇನ್ನು ಮೇಲೆ ಏನಾದರೂ ಪೈಗಂಬರ್ ಹೆಸರು ತೊಗೊಂಡು ನಿನ್ನ ಏನು ಆಕೈತಿ ಗೊತ್ತಿಲ್ಲ, ನಾವೇ ಸಾಯ್ಲಕ್ಕೆ ತಯಾರಿದ್ವು, ಇಟ್ಟು ತಿಳ್ಕೊಂಡ್ಬಿಡು. ಮುಂದೆ ಏನು ಆಕೈತಿ ಆಕೈತಿ ಗೊತ್ತಿಲ್ಲ. DC ಅವ್ರ ಬಲ್ಲೆ ಮನವಿ ಮಾಡ್ತೀವಿ ನಾವು, ಜಿಲ್ಲಾಡಳಿತ ಬಲ್ಲೆ ಮನವಿ ಮಾಡ್ತೀವಿ, ಇಂಥವು ಎಲ್ಲ ಶಬ್ದಗಳನ್ನು ಬಂದ್ ಮಾಡಿಸ್ರಿ, ಎಚ್ಚರಿಕೆ ಕೊಡ್ರಿ, ಸೋಮೋಟು ಕೇಸ್ ಮಾಡ್ರಿ. ಇಲ್ಲಾಂದ್ರೆ ಬಿಜಾಪುರ್ನಾಗ ಏನಾರ ಅನಾಹುತ ಆಯ್ತಂದ್ರೆ ನೀವೇ ಜವಾಬ್ದಾರಿ ಹಾಕಿರಿ. ಆದ್ದರಿಂದ ಎಚ್ಚರಿಕೆಯಿಂದ ನಾವು ಎಲ್ಲ ಸೌಹಾರ್ದತೆ, ನಾವು ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲರೂ ಒಕ್ಕಟ್ಟಿನಿಂದ ಎಲ್ಲ ಹಬ್ಬಗಳನ್ನು ಮಾಡ್ತೀವಿ. ಯಾವ ಸಣ್ಣ ಪುಟ್ಟ ಜಗಳ ಬಂದಿಲ್ಲ, ಯಾವ ಯಾರ ಬಗ್ಗೆ ಅವಳಕಾರಿ ಹೇಳ್ತಾ ಇಲ್ಲ. ಎಲ್ಲ ಬಿಜಾಪುರ ಸಮಸ್ತ ಜನರು ಎಲ್ಲ ಸಮಾಜದವರು ಕೂಡ್ಕೊಂಡು ಕಿಶ್ ಪ್ರತಿಯೊಂದು ಹಬ್ಬ ಮಾಡ್ತೀವಿ. ಮೊನ್ನೆ ರಂಜಾನ್ ಆದ್ರೂ ನೋಡ್ರಿ, ದೀಪಾವಳಿ ಆದ್ರೂ ನೋಡ್ರಿ, ಎಲ್ಲ ರೀತಿ ನೋಡ್ರಿ. ನಾವೇ ನಿನ್ನೆ ತಾನೇ ಆಯಿತು, ನಿನ್ನೆ ತಾನೇ ನಮ್ಮ ಉಮೇಶ್ ವಂದಾಲ್ ಅವರು ಮಾಡಿದರು. ಎಲ್ಲಿ ಏನಾದ್ರು ಒಂದು ಸ್ವಲ್ಪ ಸಣ್ಣ ಪುಟ್ಟ ಏನಾಯಿತು, ಆ ಉಮೇಶ್ ವಂದಾಲ್ಗೂ ಬೈತಿ. ಹಿಂದುತ್ವ ಅತ್ತಿ ಏನು ಹಿಂದುತ್ವ ಅಂದ್ರೆ? ನಿನ್ನ ಮಗಕ್ಕೆ ತಗೋ, SC ಮಂದಿದು ಒಂದು ಹುಡುಗಿ ಲಗ್ನ ಮಾಡಿ ನೋಡೋನು. ಬೇರೆ ಬೇರೆ ಸಮಾಜಕ್ಕೆ ತಗೋ. ಹಿಂದೂ ಅಂದ್ರೆ ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೆ ತಗೋ. ಎಲ್ಲ ಸಮಾಜ ಮಧ್ಯೆ ಈಗ ಬೀಗ್ತನ ಮಾಡು, ಚಾಲು ಮಾಡ ನೋಡೋಣ. ಅದಕ್ಕೆ ಹಿಂದುತ್ವ ಹತ್ತಾರ ಅದು. ಬರೇ ನಿನ್ನ ಸಮಾಜ ನೀ ಯಾವ ಎಷ್ಟು ಹಿಂದೂ ಮಂದಿಗೆ ನಾನು ವಾಣಾಗ ಬಾ, ಒಂದು 4 ಮಂದಿ ಕೆಲಸ ಮಾಡ್ಕೊಡು ಬಾ. ಬಡವರು ಹಿಂದೂ ಅದಾರು. ಯಾವ ಹಿಂದೂಗೂ ಚಲೋ ಮಾಡೋದಿಲ್ಲ, ಮುಸಲ್ಮಾನ್ ಚಲೋದಿಲ್ಲ. ನೀನು ರಾಜಕೀಯ ಬೆಳಿಲಾಕತ್ತಿ, ನೀನು ರೊಕ್ಕ ಗಳಿಸ್ಲಾಕತ್ತಿ, ನೀ ಅಟ್ಟೆ ಕೆಲಸ ಮಾಡಾಕತ್ತಿ, ಅಟ್ಟೆ ಕೆಲಸ ಮಾಡ್ಕೋತಿರು. ಈ ಬೈಯೋದು ಬಿಡು. ನೀನು ಬೈಲಾಕ ಚಾಲು ಮಾಡ್ದಿ, ನಮ್ಗೆ ಬೈ, ಎಷ್ಟು ಒಯ್ತಾರೆ ಬೈ, ನಮ್ಗೆ ಸೆಕ್ಕಾತು ಹೊಡಿ.
ನಮ್ಗೆ ಯಾಕೆ ಬೈತಾನೆ?
ನಮ್ಗೆ ಏನು ನಾವು ಅಲ್ಲ, ನಮ್ಗೆ ಬೈದ್ರೆ ನಾವು ಸಹಿಸ್ಕೊಂಡು ಇಟ್ಟು ದಿವಸ ನಮಗೂ ಬೈದು ತಪ್ಪಿಲ್ಲ.
ಸೊಕ್ಕ ಬಂದೈತಿ, ಸೊಕ್ಕ ಬಂದೈತಿ. ಯಾರಿಗಾರ ಯಾಕೆ ಬೈಬೇಕು?
ಏನ ನಮ್ಗೆ ಬೈದ್ರೆ ತಪ್ಪಿಲ್ಲ.
ಯಾಕೆ ಬೈಬೇಕು?
ಆದ್ರೆ ಮೊಹಮ್ಮದ್ ಪೈಗಂಬರ್, ಮೊಹಮ್ಮದ್ ಪೈಗಂಬರ್ ನನ್ನ ಯಾರಿಗಾರ ಬೈದ್ರೆ ನಾವು ಸುಮ್ಮನೆ ಇದ್ದೀವು. ಮೊಹಮ್ಮದ್ ಪೈಗಂಬರ್ ಬೈದಾಗ ನಾವು ಸುಮ್ಮನೆ ಇರೋಕ್ಕಾಗುದಿಲ್ಲ. ಇದು ಅಂತ ತಿಳ್ಕೊರಿ. ರಾಜ ಮಹಾರಾಜರಿಗೆ ಬೈದಾಗ ಸುಮ್ಮದು, ನಮ್ಮ ದೇವರುಗಳಿಗೆ ಬೈದ್ರೆ ಸುಮ್ಮದು. ಯಾಕೆ ಸುಮ್ಮದು ಅಂದ್ರೆ ಅವನ ಸಂಬಂಧ ಇಲ್ಲ, ಆ ಹೊಯ್ಕೋತೈತೆ ಅಂತ ಸುಮ್ಮತು. ಇಡೀ ಸಮಾಜಕ್ಕೆ, ಸಣ್ಣ ಪುಟ್ಟ ಸಮಾಜಕ್ಕೆ ಇದು ಆಕೈತಿ. ಬೇರೆ ಹಿಂದೂ ಮುಸಲ್ಮಾನ್ ನಾವು ಏನು ಭಾವೈಕತಲ್ಲಿದ್ದದು ಅದರಿಂದ ತೊಂದರೆ ಆಕೈತಿ ಅನ್ನೋದು ಉದ್ದೇಶದಿಂದ ಸಹಿಸ್ಕೊಳಕತ್ತು. ಇನ್ನು ಮೊಹಮ್ಮದ್ ಪೈಗಂಬರ್ ತನಕ ಬಂದೆ ಅಂದ್ರೆ ನೀವು ಎಚ್ಚರಿಕೆ ಹೇಳ್ತೀವಿ, ನಿಮಗೆ ಹುಷಾರಿರು. ಯಾವಾಗ ಏನು ಆಕೈತಿ ಅನ್ನೋದು ವಿಚಾರ ಮಾಡ್ಬೇಕಾಕೈತಿ. ಯಾರಿಂದ ನಾವು ನಿಮ್ಮ ಶಾಂತಿಯಿಂದ ನಿಮ್ಗೆ ಎಲ್ಲರೂ ಒಕ್ಕಟ್ಲೆ ಮಾಡಬೇಕಾಗೈತಿ. ನಿಮ್ಮ ಮುಖಾಂತರ ಇಟ್ಟು ಹೇಳೋದು, ಯಾರಿಗೆ ಬೈದರು ತಪ್ಪ, ಅದು ಯಾವ ಸಮಾಜಕ್ಕೆ ಬೈದರು ತಪ್ಪ, ಯಾವ ಮನುಷ್ಯಗೆ ಬೈದ್ರು ತಪ್ಪ, ಯಾರನ್ನ ಬೈಯೋದು ಬೀಳಬೇಕು. ರಾಜಕೀಯನಾಗ ಏನು ಮಾಡ್ತೀನಿ ಮಾಡಿ, ಏನು ಅಭಿವೃದ್ಧಿ ಮಾಡಿದ್ದೀನಿ ನೀನು? ನಿನ್ನೆ ವಿಜಯಗೌಡ ಹೇಳಿಲ್ಲ ಏನು ಅಭಿವೃದ್ಧಿ ಮಾಡಿದಂದ್ರೆ ಮುನ್ಸಿಪಾಲ್ಟಿ ರೊಕ್ಕ ತೊಗೊಂಡ್ಕೇಸಿ ಮುನ್ಸಿಪಾಲ್ಟಿಯಿಂದ ಅಭಿವೃದ್ಧಿ ಮಾಡ್ಕೇಸಿ ನಾ ಮಾಡಿನ ಅದು ಪಟ್ಕಟ್ಟು ಫೋಟೋ ಹಾಕೋದು ತಿರ್ಗಾಡ್ತೀನಿ. ನಾಚಿಗೆ ಬರ್ಬೇಕು ನಿನ್ಗೆ. ಡೆವಲಪ್ಮೆಂಟ್ ಏನದ, ಡೆವಲಪ್ಮೆಂಟ್ ಮಾಡೋದು ಕಲಿ. ಏನು ಉಚ್ಚಾಟನೆ ಆಗೈತಿ ಅಲ್ಲಿ ಎಲ್ಲಿ ಪಾರ್ಟಿ ಕಟ್ಟಿ ತೋರಿಸಲ್ಲ. ಒಮ್ಮೆ ಪಾರ್ಟಿ ಕಟ್ತೀನತ್ತಿ, ಒಮ್ಮೆ ಪಾರ್ಟಿ ಬಿಡ್ತೀನತ್ತಿ. ನೀನು ಅಷ್ಟೇ ತಾಕತ್ತಲ್ಲ, ಹಿಂದೂ ಶಕ್ತಿ ನಿನ್ನ ಬಲ್ಯದಲ್ಲ, ಪಾರ್ಟಿ ಕಟ್ಟಿ ನೋಡೋನು.
ರೊಕ್ಕ ಕಟ್ ಮಂದಿ ಕೊಡ.
ಅದು ಈ ಸಂದರ್ಭದಲ್ಲಿ ಇಟ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ.